ನಮಸ್ಕಾರ ರೀ. ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನರ ಹಾಕಿದ್ರೆ ಬಿಟ್ಟು ಬಿಡ್ರಿ, ಏನರ ಆಗೋದಿಲ್ಲ ಅಂತಂದ್ರೆ ದಯವಿಟ್ಟು ತಡಾಕ ಮಾಡಕ್ಕೆ ಹೋಗ್ಬೇಡ್ರಿ, ಪಟ್ ಅಂತೇಳಿ ಹೊಡೆದ ಬಿಡ್ರಿ. ಫಸ್ಟ್ ನೈಟ್ ರೀ, ಮಕ ಏನು ನೋಡಿದ್ರಿ? ಫಸ್ಟ್ ನೈಟ್ ನಿಮಗೆಲ್ಲ ಗೊತ್ತಿರೋ ಮೊದಲನೇ ರಾತ್ರಿ. ಏ ಹೊಸ್ಕುಳ ಮಗನ, ನಮಗೆಲ್ಲ ಗೊತ್ತೈತಿ ಮೊದಲನೇ ರಾತ್ರಿ ಫಸ್ಟ್ ನೈಟ್, ಮತ್ತು ರಾತ್ರಿನೇ ಮಾಡಬೇಕು ಅವು. ಏ ಹಗಲಿ ಮಾಡೋಕ್ಕಾಗತ್ತನ ಅಂತೇಳಿ ಅನ್ಕೊಂಡಿರ್ಬೋದು ಸರ. ಬರೋಬ್ಬರಿ ಸರ, ನಾನು ಆ ಮಾತಾಡಕತ್ತಿಲ್ಲ ರೀ, ನಾನು ಆ ಮಾತು ಹೇಳಕತ್ತಿಲ್ಲ. ಈಗ ಫಸ್ಟ್ ನೈಟು ಈಗೇನು ಫಸ್ಟ್ ನೈಟ್ ಇರ್ತಾವ, ಫಸ್ಟ್ ನೈಟ್ ಇರೋದಕ್ಕಿನ ಅದನ್ನೇನು ಅರೇಂಜ್ಮೆಂಟ್ ಮಾಡ್ತಿರ್ತಾರಲ್ಲ, ಅವ್ರಿಗೆ ಎಷ್ಟು ಹುರುಪು ರೀ ನೋಡ್ಬೇಕ್ರಿ. ನಮ್ಮ ದೋಸ್ತಂದು ಇವತ್ತು ಫಸ್ಟ್ ನೈಟ್ ಐತಿ, ಇವತ್ತು ಹೂವು ತರಬೇಕು, ಇವತ್ತು ಹಣ್ಣು ತರಬೇಕು, ಇವತ್ತು ಎಲೆ ತರಬೇಕು, ಇವತ್ತು ಎಲೆ ಒಳಗೆ ಏನಾದ್ರು ಮಿಕ್ಸ್ ಮಾಡಿಕೊಡ್ಬೇಕು, ಇವತ್ತು ನಾವು ಕರೆಂಟ್ ಫ್ಯೂಸ್ ತೆಗಿಬೇಕು, ಇಷ್ಟೆಲ್ಲ ಥಿಂಕ್ ಮಾಡ್ತಾರೆ. ಕೆಲವೊಂದಿಷ್ಟು ದೋಸ್ತ್ ಇರ್ತಾರೆ, ಎಲ್ಲರಿಗೆ ಅಲ್ರಿ ಇದು. ಈ ಫಸ್ಟ್ ನೈಟ್ ಮಹಿಮಾನ ಹಂಗೆ ಐತ್ರಿ ಅದು. ಮತ್ತು ಹೇಳಕ್ಕೆ ಹೋಗಲ್ರಿ, ಜಾಸ್ತಿ ಬಿಡಿಸಿ ಹೇಳೋಕ್ಕಾಗಲ್ಲ ನಾನು. ಈಗ ಫಸ್ಟ್ ನೈಟ್ ಬಂತಪ್ಪ ಅಂತಂದ್ರೆ ಯಾರ್ದ ತಗೋರಿ ನೀವು, ಒಂದು 8 ಮಂದಿ ಒಳಗೆ ದೋಸ್ತ್ ಇರತ್ತಪ್ಪ ಅಂತಂದ್ರೆ ಅವನೊಂದು ಮದುವೆ ಆಯ್ತು. ಮದುವೆ ಆದ್ಮ್ಯಾಗ ಅಂಕರ ಮತ್ತು ಫಸ್ಟ್ ನೈಟ್ ಅಂಕರ ಮತ್ತು ಮಾಡ್ಕೋಬೇಕಲ್ರಿ. ಫಸ್ಟ್ ನೈಟ್ ಮಾಡ್ಕೊಲಿಪ್ಪ ಅಂತಂದ್ರೆ ಅವತ್ತು ಚುಟ್ಟು ಬಿಡಿಸ್ತಾನೆ. ಯಾಕೆ ಮತ್ತು ಮಳೆಗಾಲ ಸೀಸನ್ ಇದು, ಇಂಥ ಒಂದು ಸೀಸನ್ಯಾಗ ಒಂದು ಫಸ್ಟ್ ನೈಟ್ ಹಾಲಿಕ್ಕಪ್ಪ ಅಂತಂದ್ರೆ ಮದುವೆ ಆಗಿದ್ದು ಹೊಯ್ಕೋಬೇಕಾಗತ್ತೆ, ನಿಂತು ಹೊಯ್ಕೋಬೇಕಾಗತ್ತೆ. ಆ ನಮೂನಿ ಟೆನ್ಷನ್ ರೀ, ಆ ನಮೂನಿ ನೋವು ಆಗತ್ತೆ ರೀ. ಅದು ಯಾರ ಮುಂದೆ ಹೇಳ್ಬೇಕವಲ್ಲ ಫಸ್ಟ್ ನೈಟ್ ಆಗ್ಲಿಕ್ಕಪ್ಪ ಅಂತಂದ್ರೆ. ಈಗ ಫಸ್ಟ್ ನೈಟ್ ಬಂತಪ್ಪ ಅಂತಂದ್ರೆ ಈ ಒಂದು 5-6 ಮಂದಿ ಫ್ರೆಂಡ್ಸ್ ಇರ್ತಾರಲ್ಲ, ಅವ್ರ ಅರೇಂಜ್ಮೆಂಟ್, ಇವತ್ತು ನನ್ನ ಫಸ್ಟ್ ನೈಟ್ ಐತೆ, ಇವತ್ತು ಅಲ್ಲೇ ನಾನು ಅರೇಂಜ್ಮೆಂಟ್ ಮಾಡ್ತೀವಿ, ತಲೆ ಕೆಡಿಸ್ಕೊಬೇಡ, ತಲೆ ಕೆಡಿಸ್ಕೊಬೇಡ, ನಾವು ಅರೇಂಜ್ಮೆಂಟ್ ಮಾಡ್ತೀವಿ, ಹೂವು ಒಂದು 2 kg ಹೇಳ್ಬಿಡು, ಹಣ್ಣು ತೊಗೊಂಬರ್ತೀವಿ, ಬಾಳೆಹಣ್ಣು ತೊಗೊಂಬರ್ತೀವಿ, ಒಂದು 5 ಥರದ ಹಣ್ಣು ತರ್ತೀವಿ, ಮತ್ತು ಹಾಲು ತೊಗೊಂಬರ್ತೀವಿ ಅಂತೇಳಿ ಎಲ್ಲ ಎಷ್ಟು ಹುರುಪು ರೀ ಅವ್ರಿಗೆ. ಫಸ್ಟ್ ನೈಟ್ ಇತ್ತಪ್ಪ ಅಂತಂದ್ರೆ ಅಲ್ಲ, ಅವ ಟೆನ್ಷನ್ ಆಗಿರ್ತಾವ, ಅವ ಫಸ್ಟ್ ನೈಟ್ ಮಾಡ್ಕೊಂಡು ಟೆನ್ಷನ್ ಆಗಿರ್ತಾನೋ ಖುಷಿ ಆಗಿರ್ತಾನೋ ಅವ್ನು ಬಿಟ್ಟಿದ್ದಲ್ಲಿ ಅವ್ರಕ್ಕಿಂತ ಮುಂಚೆ ಇವ್ರಿ ಅಂದ್ರೆ ಎದಕ್ಕೆ ಖುಷಿ ಆಗಿರ್ತಾರೆ ಗೊತ್ತೇನ್ರಿ ಇವರು? ಹಾಂ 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 ಹೇಳ್ತೇನೆ ರೀ, ತಪ್ಪು ತಿಳ್ಕೊಳಕ್ ಹೋಗ್ಬಿಡ್ರಿ, ಮತ್ತೆ ನೀವು ತಪ್ಪು ತಿಳ್ಕೊಂಡ್ರಿ. ಎದಕ್ಕೆ ಖುಷಿ ಆಗಿರ್ತಾರಪ್ಪ ಅಂತಂದ್ರೆ ಇವರು ಅವ ಒಳಗೆ ಕಳಿಸಿಬಿಡ್ತಾರೆ ಅವ್ರನ್ನ. ಫಸ್ಟ್ ನೈಟ್ ಇರುತ್ತಲ್ರಿ, ಅವನ್ನ ಒಳಗೆ ಕಳಿಸ್ಕ್ಯಾಟ ಒಬ್ಬೊಬ್ರು ಹೆಂಗೆ ಮಾಡ್ತಾರಪ್ಪ ಅಂತಂದ್ರೆ ಒಳಗೆ ಕಳ್ಸೋಕಿನ ಮುಂಚೆಕ ಮುಕ್ಕೊಂಬಿಡ್ತಾರೆ ರೀ ಬಾಗಿಲಿಗೆ. ಬಾಗಿಲಿಗೆ ಮುಕ್ಕೊಂಡು ಕೊಡು 2000, ಅವ ಗಾವ ಆಗ್ಬೇಕು, ಲೇ ಬಿಡ್ರಿ ಲೇ ಬಿಡ್ರಿ ಲೇ, ಕೈ ಮುಗಿತೀನಿ ಬಿಡ್ರಿ ಲೇ ಬಿಡ್ರಿ ಲೇ ಅಂತ ಹೇಳಿದ್ರೆ ಮಲ್ಲಕ್ಕೆ 2000 ಕೊಡು ಅಂದಾಗ ಬಿಡ್ತೀನಿ, ಲಿಕ್ಕ ಭಾಳ ತೆಗಲ್ಲ. ಹಿಂಗ್ರಿ ಏನು ಮನಿ ಎಷ್ಟೆಷ್ಟು ಮಾಡ್ತಾರಪ್ಪ ಅಂತ ಒಬ್ಬೊಬ್ರು ಅಂಕರ್ ಖುಷಿ ಭಯಂಕರ ಇರ್ತೈತೆ. ಏ 2000 ಅಲ್ಲೇ ತಗೋ, ಇನ್ನೊಂದು 500 ತಗೋ, ಇನ್ನು ಎಷ್ಟ 500 ತಗೋ, 2000 ತಗೋ, ನೀ ಮೊದಲಕ್ಕೆ ಬಿಡ್ರಿ, ಮೊದಲಕ್ಕೆ ಹೋಗ್ಲಿ ಕೊಟ್ಬಿಡ್ತಾರ. ಒಬ್ಬೊಬ್ರು ಕೆಟ್ಟ ಜಿಬಿಟ್ಟಿರ್ತಾರೆ ಅಂಕರ 2000, ಏ ನೀವು ನಾವು ನಿಮ್ಮನ್ನ ಕರಿ ತಪ್ಪಾಗೈತಲ್ಲಿ ಕರಿಬಾರ್ದಿತ್ತು ಅಂತೇಳಿ ಒಬ್ಬರು ಅಂತಿರ್ತಾನೆ ರೀ. ಒಬ್ಬರು ಅಂಕರು ಕೊಟ್ಬಿಡ್ತಾರೆ, ತಲೆ ಕೆಡ್ಸೋಲ್ಲ, ಯಾಕಂದ್ರೆ ಫಸ್ಟ್ ನೈಟ್ಕಿಂತ ದೊಡ್ಡದು ಇರಂಗಿಲ್ಲ ಅದೇ. ಆ ನಮೂನಿ ಹುರುಪ ಹಂಗೆ ಇರ್ತದೆ, ಹೇಳಕ್ಕೆ ಬರ್ತಲ್ಲ ಇವರು. ಮತ್ತು 2000 ರೂಪಾಯಿ ಸಂಬಂಧ ಮತ್ತು ಅವ ಹಂಗೆ ಆತನ ಅರೇಂಜ್ಮೆಂಟ್ ಮಾಡಿರ್ತಾರೆ. ಹಣ್ಣಾಗಲಿ ಹೂವಾಗಲಿ ಎಲ್ಲ ರೆಡಿ ಮಾಡ್ಕೆಟ, ಹೂವು ಎಲ್ಲ ರೆಡಿ ಮಾಡ್ಕೆಟ್ಟು ಫಸ್ಟ್ ನೈಟ್ ರೆಡಿ ಮಾಡಿ ಹೋಗ್ತಾರೆ ಇವರು. ಇವರೆಲ್ಲ ಒಳಗೆ ಬರ್ತಾರೆ. ಆಮೇಲಿಂದ ಇವಂಗೊಂದು ಒಂದಿಷ್ಟು ರೊಕ್ಕ ಕೊಟ್ಟಿರ್ತಾರೆ, ಒಂದು 2000. ಮತ್ತು ಹಂಗೇನಿರ್ತಪ್ಪ ಅಂತಂದ್ರೆ ನೀವು ರೊಕ್ಕ ಹಾಕ್ಯಾಟ ನೀವು ಊಟಕ್ಕೆ ಹೋಗ್ಬರಪ್ಪ, ಊಟಕ್ಕೆ ಬರ್ರಿ, ಎಲ್ಲ ಏನೇ ಬೇಕು ಏನು ಮಾಡಿರಿ ಅಂತೇಳಿ ಅಂದ್ಕೆಟ ಒಂದು 2000 2500 3000 ಹಿಂಗೆ ಕೊಟ್ಟು ಕೆಟ್ಟ ಕಳಿಸಿಬಿಡ್ತಾರೆ. ಅವರು ಮಾತಾಡೋದು ನೋಡ್ಬೇಕ್ರಿ. ಇವತ್ತು ನಮ್ಮ ದೋಸ್ತನ ಫಸ್ಟ್ ನೈಟ್ ಐತಿ, ಹೆಂಗೆ ಮಾಡ್ತಾನೆ ಹೌದ್ರಿ, ನಾ ಸುಳ್ಳು ಆಗತ್ತಲ್ಲ ಹಿಂಗೆ ಮಾತಾಡ್ತಾನೆ. ಇಷ್ಟಕ್ಕೆ ಹೇಳಾಕತ್ತೀನಿ ರೀ. ಮತ್ತು ಫಸ್ಟ್ ನೈಟ್ ತನಕ ಹಿಂಗೈತಿ. ಫಸ್ಟ್ ನೈಟ್ ಮೊದಲನೇ ರಾತ್ರಿ ರಾತ್ರಿನ ಮಾಡ್ಕೋಬೇಕು. ನೀವು ಅನ್ಕೊಂಡಿರ್ಬೋದು, ಏ ಸುಳ್ಳೆ ಮಗನ, ಮತ್ತು ರಾತ್ರಿನೇ ಮಾಡ್ಕೋಬೇಕಲೇ, ಮತ್ತು ಗೊತ್ತಾಯ್ತದ, ಮತ್ತೆ ಮತ್ತೆ ಯಾಕೆ ಹೊಯ್ಕೊಂತಿ, ಮುಂದೆ ಏನಾಯ್ತು ಹೊಯ್ಕೊ ಅಂತ ಅನ್ಬೋದು ಸರ. ಹೌದು ಸರ, ಫಸ್ಟ್ ನೈಟ್ ಮತ್ತು ರಾತ್ರಿನೇ ಮಾಡ್ಕೋಬೇಕು. ಹಗಲಿ ಮಾಡ್ಕೊಂಡಪ್ಪ ಅಂತಂದ್ರೆ ಡೇ ಆಗತ್ತೆ, ಅಂದ್ರೇನ ಮೊದಲನೇ ಡೇ ಆಗತ್ತೆ. ಹಂಗೆ ಬೇಡ. ಮತ್ತು ಮತ್ತು ಮಧ್ಯಾಹ್ನ ಏನಾರ ಮಾಡ್ಕೊಂಡ್ರಪ್ಪ ಅಂತಂದ್ರೆ ಅದು ಆಗಲ್ಲ ರೀ. ಗುಡ್ ಆಫ್ಟರ್ನೂನ್ ಡೇ ಆಗತ್ತೆ, ಫಸ್ಟ್ ಡೇ ಆಗತ್ತೆ, ಫಸ್ಟ್ ಗುಡ್ ಆಫ್ಟರ್ನೂನ್ ಆಗುತ್ತೆ, ಫಸ್ಟ್ ಮಾರ್ನಿಂಗ್ ಆಗುತ್ತೆ. ಹಾಗೆಲ್ಲ ಬ್ಯಾಡ್ರಿ. ಈಗ ಅಂಕರ ಮದುವೆ ಆದವ್ರ ಅಂಕರ ಫಸ್ಟ್ ನೈಟ್ ಅಂಕರ ಆರಾಮ್ ಸರಿ ಆಗಿರ್ತೈತಿ. ಇವರು ದೋಸ್ತರು ಏನು ಬಂದಿರ್ತಾರಲ್ಲ ಅವರು ಅಂಕರ ಆರಾಮ್ ಸರಿ ಅರೇಂಜ್ಮೆಂಟ್ ಮಾಡ್ಕ್ಯಾಟ ಇವರು ಊಟ ಮಾಡ್ಕ್ಯಾಟ ಅವರು ಮನೆಗೆ ಹೋಗಿರ್ತಾರೆ. ಬೆಳಿಗ್ಗೆ ಎದ್ದುಗಳೇ ಒಬ್ಬರು ನೋಡ್ಬೇಕ್ರಿ, ಬಣ್ಣ ಹಾಕ್ತಾರೆ. ಅದು ಯಾವ್ಯಾವ ರೀತಿ ಬಣ್ಣ ಹಾಕ್ತಾರಪ್ಪ ಅಂತಂದ್ರೆ ನಿಂತು ಹೊಯ್ಕೋಬೇಕ್ರಿ ಅವ. ಬೆಳಿಗ್ಗೆ ಎದ್ಕೊಂಡು ಲೇ ನಿಮ್ಮವ್ರು ನಿಮ್ಮನ್ನು ಕರೆದ ತಪ್ಪಾತಲ್ಲೇ ಹೊಸ್ಸುಳೆ ಮಕ್ಕಳ, ಎದಕ್ಕೆ ಕರಿಯಾಕ ಒಂದಿಲ್ಲ ನಿಮ್ಮನೆ ಒಬ್ಬ ಅಂತಿರ್ತಾನೆ. ಕರಿ ಬಿಡ ಅನಿವಾರ್ಯ, ಯಾಕಂದ್ರೆ ದೋಸ್ತರು ಅರೇಂಜ್ಮೆಂಟ್ ಮಾಡ್ಬೇಕಲ್ರಿ, ಯಾಕಂದ್ರೆ ರೆಡಿ ಮಾಡ್ಬೇಕಲ್ಲ ಎಲ್ಲ, ಬೆಡ್ ಗಿಡ್ಡೆ ಎಲ್ಲ ಹಾಕ್ಯಾಟ ಅಂದ್ರೆ ಹೂವು ಗಿವ ಹಾಕ್ಯಾಟ್ರೆ ಎಲ್ಲ ರೆಡಿ ಮಾಡ್ಬೇಕಲ್ರಿ. ಇಲ್ರಿ ಹಿಂಗೆ ಕರೆ ಇರ್ತೈತೆ. ಒಬ್ಬರೊಬ್ಬರು ಲೈಟ್ ಗಿಟ್ ಆಫ್ ಮಾಡೋದು, ಫ್ಯಾನಿಂಗ್ ತೊಗೊಂಡು ಹೋಗೋದು ಎಲ್ಲ ಮಾಡಿರ್ತಾರೆ. ಅವು ನಿಮ್ಮ ದೋಸ್ತಿಗಳಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಸರ್ಕಲ್ನಾಗ ಯಾವ್ಯಾವ ರೀತಿ ಹಿಂಗೆ ಒಂದು ಸ್ವಲ್ಪ ಹೀಗೆಲ್ಲ ಹಾಸ್ಯಭರಿತವಾದ ಹೀಗೆಲ್ಲ ಫನ್ನಿ ಯಾವ್ಯಾವ ರೀತಿ ಮಾಡಿರಿ ಅಂತ ದಯವಿಟ್ಟು ಕಮೆಂಟ್ ಮೂಲಕ ನಮಗೆ ತಿಳಿಸ್ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ನನ್ನ ಮಾತಿನಲ್ಲಿ ಏನಾದರೂ ತಪ್ಪಾಗಿತ್ತಪ್ಪ ಅಂತಂದ್ರೆ ಎಲ್ಲರೂ ಕ್ಷಮೆ ಕೇಳ್ತೀನಿ. ಬರ್ತೀನಿ ಸರ್.